ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಅರ್ಥ ಆಗಿರಬೇಕು. Yes friends, K P T C L physical date already announcement ಕೂಡ ಆಗಿದೆ. ಯಾವ ಡೇಟಿಂದ ಯಾವ ಡೇಟಿಗೆ ಯಾವ ಡೇಟಿಂದ ಯಾವ ಡೇಟಿಗೆ ಸ್ಟಾರ್ಟು, ಮತ್ತು ಅಡ್ಮಿಟ್ ಕಾರ್ಡ್ನ ಹಾಲ್ ಟಿಕೆಟ್ನ ಯಾವಾಗ ಸ್ಟಾರ್ಟ್ ಆಗುತ್ತೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಮತ್ತು ಎಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಇನ್ನೊಂದೇನಂತ ಅಂದರೆ, ಎಷ್ಟೋ ಜನಕ್ಕೆ ವಿಚಾರ ಗೊತ್ತಿರಲ್ಲ, ನೀವು ಶೇರ್ ಮಾಡೋದ್ರಿಂದ ಅವ್ರಿಗೆಲ್ಲ ವಿಚಾರಗಳು ಗೊತ್ತಾಗುತ್ತೆ. ಸೊ ಫಸ್ಟ್ ನಾವು ನೋಟಿಫಿಕೇಶನ್ ನೋಡೋ ನೋಡೋಣ. ಅಫಿಷಿಯಲ್ ನೋಟಿಫಿಕೇಶನಲ್ಲಿ ಯಾವ ಡೇಟಿಂದ ಯಾವ ಡೇಟಿಗೆ ಕೊಟ್ಟಿದ್ದಾರೆ ಮತ್ತು ಯಾವ ಯಾವ ಡೇಟಿಂದ ಫಿಸಿ ಇದು ಹಾಲ್ ಟಿಕೆಟ್ ಸ್ಟಾರ್ಟ್ ಆಗುತ್ತೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಫಿಸಿಕಲ್ ಯಾರು ಹೋಗ್ತಿದ್ದೀರಲ್ವ ಅವ್ರಿಗೆ ಒಂದು ಇದು ಗುಡ್ ನ್ಯೂಸ್ ಅಂತ ಹೇಳ್ತಿದ್ದೀನಿ ಮತ್ತು ಆಲ್ the best ಹೇಳ್ತಾ. ಓಕೆ ಬನ್ನಿ ಫ್ರೆಂಡ್ಸ್, ನಾವು ನೋಟಿಫಿಕೇಶನ್ ನೋಡೋಣ. Let's go.
Friends, ನೀವು ನೋಡ್ಬೋದು ನೋಟಿಫಿಕೇಶನ್ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಶನ್ ಆಲ್ರೆಡಿ ಬಂದಿದೆ. ಸೊ ನೋಟಿಫಿಕೇಶನ್ ಅಲ್ಲಿ ಇದು ಫಿಸಿಕಲ್ ಡೇಟಿಗೆ ಸಂಬಂಧಪಟ್ಟಿರೋದು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ physical date one is to five ಅಲ್ಲಿ ಸೆಲೆಕ್ಟ್ ಆಗಿರೋ ಅಭ್ಯರ್ಥಿಗಳೇ ಲೀಸ್ಟ್ ಅನ್ನ ಬಿಡುಗಡೆ ಮಾಡಿತ್ತು ರೀಸೆಂಟ್ಲಿ. ಸೊ ಸೆಲೆಕ್ಟ್ ಆಗಿರೋ ಅವ್ರಿಗೆಲ್ಲ ಇದು ಫಿಸಿಕಲ್ ಡೇಟ್ನ ಕರೆದಿದ್ದಾರೆ. ಸೊ ನೀವು ಗ್ರೀನ್ ಮಾರ್ಕಲ್ಲಿ ಕಾ ನೋಡ್ತಿರ್ಬೋದು, ಸಹನ ಶಕ್ತಿ ಪರೀಕ್ಷೆಯನ್ನು ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ ನಡೆಸಲಾಗುತ್ತಿದೆ. ಅಂದ್ರೆ ಈಗ ನೆಕ್ಸ್ಟ್ ಬರೋ ಮೇ ತಿಂಗಳಿನಲ್ಲಿ, ಮೇ ತಿಂಗಳ ಐದನೇ ತಾರೀಕಿಂದ ಹಿಡಿದು ಎಂಟನೇ ತಾರೀಕುವರೆಗೂ ನಿಮಗೆ ಫಿಸಿಕಲ್ ಡೇಟ್ನ ಅನೌನ್ಸ್ಮೆಂಟ್ ಕರ್ ಮಾಡ್ತಾರೆ, ಅಂದರೆ ಕರೀತಾರೆ. ಸೊ ಆ ಟೈಮ್ನಲ್ಲಿ ನೀವು ಬೆಂಗಳೂರು, ಬಾಗಲಕೋಟೆ, ಬೆಳಗಾವಿ ಅಥವಾ ಕಲಬುರಗಿ ಯಾವ್ದಾದ್ರು ಡಿ ಡಿಸ್ಟಿಕ್ನಲ್ಲಿ ನೀವು ಹೋಗಿ ಫಿಸಿಕಲ್ನ ಮಾಡೋದಿರತ್ತೆ. ಸೊ ಯಾವ ಡಿಸ್ಟಿಕಲ್ಲಿ ಬಂದಿದೆ, ಯಾವ ಡೇಟಿಗೆ ಬಂದಿದೆ ಅಂದ್ರೆ ತಿಳ್ಕೊಳ್ಬೇಕಂತ ಅಂದರೆ ಅದು ಹಾಲ್ ಟಿಕೆಟ್ನಲ್ಲಿ ಸಿಗುತ್ತೆ ನಿಮಗೆ, ಅಡ್ಮಿಟ್ ಕಾರ್ಡ್ನಲ್ಲಿ. ಸೊ ಹಾಲ್ ಟಿಕೆಟ್ ಬಂದುಬಿಟ್ಟು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಹಾಲ್ ಟಿಕೆಟ್ನಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ, ಯಾವ ಪ್ಲೇಸಲ್ಲಿ ಫಿಸಿಕಲ್ ನಡೆಯುತ್ತೆ, ಯಾವ ಡಿಸ್ಟಿಕ್ಕಲ್ಲಿ, ಯಾವ ಟೈಮಿಂಗ್ಗೆ. ಸೊ ಎಲ್ಲಾನು ವಿಸ್ತಾರವಾಗಿ ಹಾಲ್ ಟಿಕೆಟ್ನಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಸೊ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ನಾನು ಹಾಕ್ತೀನಿ ಫ್ರೆಂಡ್ಸ್. ಸೊ ಇದು ಐದರಿಂದ ಎಂಟನೇ ತಾರೀಕುವರೆಗೂ ಆಗಿರುತ್ತೆ.
ಎಸ್ ಫ್ರೆಂಡ್ಸ್, ಇವಾಗ ನೀವು ನೋಟಿಫಿಕೇಶನ್ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಯಿತು ಯಾವ ಡೇಟಿಂದ ಯಾವ ಡೇಟಿಗೆ ಫಿಸಿಕಲ್ ಡೇಟ್ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಹೇಳಿದ್ದೀನಿ. ಸೊ ಫಿಸಿಕಲ್ಗೆ ಹೋಗೋ ಹೋಗುವಾಗ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಯಾವುದೇ ಕಾರಣಕ್ಕೂ ಅವ್ರು ಆ ಥರ ಇವ್ರು ಈ ಥರ, ಅವ್ರು ಸ್ಟ್ರಾಂಗ್ ಇದ್ದಾರೆ ನಾವು ಸ್ಟ್ರಾಂಗ್ ಇಲ್ಲ, ಎಲ್ಲಿ ಮಿಸ್ ಆಗಿಬಿಡತ್ತೇನೋ ಅಂತ ಮನಸ್ಸಲ್ಲಿ ಒಂಥರ ಭಯ ಹುಟ್ಕೊಳ್ಳೋದು, ಮೈಂಡಲ್ಲಿ ಏನೇನೋ ಯೋಚನೆ ಮಾಡಬೇಡಿ. ನೀವು ಹೋಗುವಾಗ ನೀವು ಕಾನ್ಫಿಡೆನ್ಸ್ ಆಗಿರಿ, ನಾನೇ ಸ್ಟ್ರಾಂಗು, ನನಗಿಂತ ಯಾರೂ ಸ್ಟ್ರಾಂಗ್ ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಹೋಗಿ. ಸೊ ನೀವು ಅಕ್ಕಪಕ್ಕದವ್ರು ನೋಡ್ಕೊಂಡ್ರೆ ಸ್ವಲ್ಪ ಮನ್ಸಲ್ಲಿ ಭಯ ಹುಟ್ಟೋದು ಕಾಮನ್. ಯಾಕಂತ ಅಂದರೆ ಇದು ಮುಂಚಿತ ಮೊದಲು ನಿಮಗೆ ಆಗಿರುತ್ತೆ, ಸ್ಪೋರ್ಟ್ಸಲ್ಲಿ ಯಾವುದೋ ಪಾರ್ಟಿಸಿಪೇಟ್ ಮಾಡುವಾಗಲೂ ಕೂಡ ಅಕ್ಕಪಕ್ಕದವ್ರು ನೋಡ್ಕೊಂಡು ಭಯ ಪಟ್ಟಿರ್ತೀರ. ಸೊ ಅದೇ ರೀತಿ ಇದು ಇದರಲ್ಲೂ ಕೂಡ ಭಯ ಪಡೋದೇನಿಲ್ಲ, ಕಾನ್ಫಿಡೆನ್ಸ್ ಆಗಿ ಹೋಗಿ, ಕಾನ್ಫಿಡೆನ್ಸ್ ಆಗಿ ನೀವೇನು ಪ್ರಾಕ್ಟೀಸ್ ಮಾಡಿದ್ದೀರಾ ಅದನ್ನು ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡದೇ ಇರೋರು ಇವಾಗ ಇರೋ ಒಂದು ಹತ್ತು ದಿನದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಎಲ್ಲರಿಗೂ ಆಲ್ the best. ನಿಮ್ಮ ಕಾನ್ಫಿಡೆನ್ಸ್ನ ನೀವು ಕಳ್ಕೊಬೇಡಿ, ಇದರಲ್ಲಿ ನೀವು ಖಂಡಿತವಾಗಿ ಪಾಸ್ ಆಗ್ತೀರಾ ಅಂತ ನಂಬಿಕೆ ಇಟ್ಕೊಂಡು ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ಮತ್ತೆ ಏನಾದರೂ ಅಪ್ಡೇಟ್ ಇದ್ರೆ ಹೇಳ್ತೀನಿ ಅಂತ. Okay, thank you friends, bye.